ಶ್ರೀ ಭಗವತಿ ನಾರಾಯಣಿ ಜ್ಯೋತಿಷ್ಯ ಶಾಸ್ತ್ರಂ. ಪ್ರಧಾನ ತಾಂತ್ರಿಕ್ ವಾಸುದೇವನ್. ದೇವಿಯ ಅಗೋಚರ ಶಕ್ತಿಯ ದಿವ್ಯ ಭಂಡಾರದಿಂದ ಕೇರಳೀಯ ಅಥರ್ವಣ ವೇದದ ಬ್ರಹ್ಮತಂತ್ರ ಭದ್ರಕಾಳಿಯ ತಂತ್ರವಿದ್ಯೆಯಿಂದ ಅಷ್ಟಮಂಗಳ ಪ್ರಶ್ನ, ಅಂಜನಾಶಾಸ್ತ್ರ ಹಾಗೂ ಜಾತಕ ದೈವ ಪ್ರಶ್ನ ಆಧಾರಿತವಾಗಿ ದುಃಖ, ಧನ, ದಾರಿದ್ರ್ಯ, ಧನವಶ, ಜನವಶ, ಶತ್ರುನಾಶ, ಸ್ತ್ರೀ ಪುರುಷ ವಶೀಕರಣ, ದಿಗ್ಬಂಧನ, ಮಾಟಾಮಂತ್ರ, ಉಚ್ಚಾಟನ, ಯಾವುದೇ ಸಮಸ್ಯೆ ಇರಲಿ, ಎಷ್ಟೇ ಕಠಿಣವಾಗಿರಲಿ ಚಿಂತಿಸಬೇಡಿ. ಕೇರಳದ ಆದಿದೇವತೆ ಶ್ರೀ ಭದ್ರಕಾಳಿ ಅಮ್ಮನವರ ಸರ್ವಾಭಿಷ್ಟ ಸಿದ್ಧಿ ಪೂಜಾ ಶಕ್ತಿಯಿಂದ ಕೇವಲ 9 ದಿನದಲ್ಲಿ 100% 101ರಷ್ಟು ಪರಿಹಾರ ಶತಸಿದ್ಧ. ಶ್ರೀ ಭಗವತಿ ನಾರಾಯಣಿ ಜ್ಯೋತಿಷ್ಯ ಶಾಸ್ತ್ರಂ. ಪ್ರಧಾನ ತಾಂತ್ರಿಕ್ ವಾಸುದೇವನ್. ಕಾಯಂ ಮನೆ ವಿಳಾಸ: ಶ್ರೀ ಮಹಾವೀರ ಭವನ ಎದುರು, ಶ್ರೀ ರಾಘವೇಂದ್ರ ಮಠದ ಹತ್ತಿರ, ಎಂಜಿ ರಸ್ತೆ, ಹಾಸನ. ಮೊಬೈಲ್ ಸಂಖ್ಯೆ 9483789555.